ಎಂಗಾಲೊಂಜಿ ಬುಚ್ಚೆತ್ತುಂಡು ಪೆರ್ಮಾರಿ ಬತ್ತನ ನಾಯಿ ಬತ್ತನ ನಂಗೆ ಗೊತ್ತಿಜ್ಜಿ ರಾಧೆ.
ಮೋಸ್ಟ್ಲಿ ಎನ್ನ ಪಪ್ಪಗ್ ಪುಚ್ಚೆ ತೂಂಡ ಒಂದು ಎತ್ತಿಜಿ.
ಆರಕ್ಕೆತ್ತಿನ ಕಡಲೆ ಗಸಿ.
ಹಾಂ.
ಉಪ್ಪಾಡು.
ಹಾಂ.
ಬೇಜಾರ ಕಂಡ.
ಬುತ್ತಿ ದಿಕ್ಕು ಬೈದಿನಿ.
Deton, deton. Engkain natin. Taas barpila ka malbili.
Hi, welcome to Manish Shetty vlogs. ನಮಸ್ಕಾರ ಮಾತ್ರೆಗಳು. ಎಂಕುಲು ಬೆದ್ರ ರೂಟ್ ಅದು ಬರೋದಿತ್ತ ದಾದವೆ ಮಗ ಗಾಡಿಡ್ ಬಾರಿ ಜಾಗ್ರತೆ ಇರ್ಬೋಡ ಪನ್ನಾಗ ಉಂತುಲೆ ಊಟದ ಗಾಡಿ. ಅಂದೇ ಇನಿ ಮೇರ್ ಸಾಲ ಇರ್ದು ಬೈದಿನಿ ಇಡೇ ಒಂಜಿ ಬೊಜ್ಜೆತ್ತನ ಅದೇ ಓಲು Kudla.
ಎಂಕಲ್ ಸಂಬಂಧದಡೆ ಮಾತ್ರ.
They they ಓಲು ಕುಡ್ಲಾಡ್ದು ಬೈದಿರು. ಅಂದೆ ಓಲು ಸಾವಿರದ ಬಸ್ ಮಲ್ತದ ಇಡೇ ಊಟ ಬೈದಿರು ದಾದೆ ಲಿಪ್ಸ್ಟಿಕ್.
ಲಿಪ್ಸ್ಟಿಕ್.
ಟೀಚರ್ ಟೀಚರ್ ಬೈದಿನಿ ಆಸಿ ಇಂಚಿಲ್ಲ ಆಸಿ. ದೇವಕುಲು.
ಟೆನ್ಷನ್ ಏತ್ ಪಂಡಲ ಅಲ್ಲೇನು ಎಲ್ಲಿ ಅದು ಬೊಕ ತೂತಿನ ಅಜ್ಜಿ ತೀರಿಯರು.
ಯಾಲ್ ಜಾಲಿ ಡುಲ್ಲು ಮರು. ಸಿದ್ಧಕಟ್ಟೆದ ಖ್ಯಾತ ಕಲ್ಲ ಕಲ್ಲಿ ಇಡಲ್ಲ ಇಡಲ್ದಿ ಇಡಲ್ಲ. ನೀರಿನ ಪಪ್ಪನ ಬೈಕದ ಪೂರ ಕಂಡು ನಾನು ಅಲ್ಲಿ ಪಲ್ಲೆ ಪಪ್ಪಡ ದೂರ ಕೊರ್ಲೆ ಬೊಕ್ಕ ಕೊರ್ಬರತ. ಹಾಂ, ಇದು ಎತ್ತನೇ ಕ್ಲಾಸ್, ಎತ್ತನೇ ಕ್ಲಾಸಿ? ಅದೇ ಕಂಡು ನಾನು ಕೂಡ ಹೊತ್ತು ಅಲ್ಲಿ ನೀ ಬುತ್ತಿ ದಿಕ್ಕು ಬೈದಿನಿ ಅವನೇ ಮಾಡು ಒಳ್ಳೆದೆ. ಆಸಿ ಪಾನಿಪುರಿ ತಿನ್ಬಾರದೆ ಕೆಲವು ಉಂಡು. ಈ ಇಡ ಬಣ್ಣ ಬಣ್ಣ ಬಿಡ್ಪುಜಿ ನಾನು ಬಲ ಇಡಲ್ಲ. ಇದೇ Kudla ಕುಡ್ಲದ ಇತ್ತೆ ನಿತ್ಯ ಬೆದ್ರಾತ ಬೆದ್ರಾತ ಮೊಲ ಸ್ಟೈಲ್ ಇಂದದಿ ಇಂದದಿ ಬೊಜ್ಜೋಗು ಬೈದಿನ ಹತ್ತು ಮದುವೆ ಬೈದಿನ ಮರ್ಲದಿ ನೀಕು ಉಂಟು ಉಂಟುದಿ.
ದಾದಾ ದಾದಾ ಶಾಲೆದ ಬಗ್ಗೆ ದಾದಾ ಬಗ್ಗೆ ಪಂದೆ ಆಸಿ ಬನ್ನಿ ಎಂಚೆತ್ತ ಶಾಲೆಡಿ ಎಂಚೆತ್ತ ಆಸಿ ಪಂದೆ ಶಾಲೆಡಿ ಎಂಚೆತ್ತ ಪಂದೆ ಇಡೀ ಸಿದಾಟೆ ಗೊತ್ತಾ ರಾಸನ ಸಿದ ಮುರಡಂಜಿ ಜೋಕುಲು ಕಲ್ಲು ಏರ್ನಕುಲು ಬತ್ತಿತ್ತೇರು ಒಂದೇ ಒಂಜಿ ಮೂಲೆ ಗುಡ್ಡೆ ಕುಡ್ಲಾರ್ದ ಬೈದಿನಿ ಜೋಕುಲು ಕಲ್ಲು ಮೂಲೆ ಇತ್ತೆ ಅಲ್ಲೇ ಮಕ್ಕಳ ಟೀಮ್ ದಕ್ಲೆ ಫೋನ್ ಮಂತ್ ಪನ್ಪಿನ ನಾನು ಐತೆ ಮುಲ್ಪ ಜೋಕುಲು ಇಲ್ಲ ಸಿದಾಟೆ ಬಲ್ಲೇಂದು ಪಂದೆ ಸ್ನ್ಯಾಪ್ಚಾಟ್ ಇಡೀ ಇಡೀ ಆಯನ ಫ್ಯಾಮಿಲಿ ಒಂದೇನೇ ಮಾಡುವೆ ತುಲೆ ಒಂದು ಪೆರ್ಗಡ್ ದೊಟ್ಟು ಇಂಕ ಒಂಜಿಗಳ ಬಂಗ ಪುಂದೆ ಪುದರ್. ಈ ಕುಲ್ದೆ ಈ ಶಾಲೆಗೆ ಅಲ್ವೇ ದಿಮ್ಮೋಲು. ನೇ ಮುರಣಿ ಬಾಯ್ಕೆ ತಲ್ಪ ದಿಕ್ಕೇಡು ಇನಿ ಒಂಜಿ ಎಂಕಲು ಎಂಕಲ್ನ ಒಂಜಿ ಬೊಜ್ಜ ಬೊಜ್ಜ ತಲ್ಪ ದಿಕ್ಕೇಳು ನನ್ನ ಎಷ್ಟು ಅಲ್ಪದೆ ಆಸಿ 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 ಇಡೀ Family ತಗ್ಲೇನು ತೂಪಿನ ಆಸಿ ಮಾತ್ರ ಹೊರ್ತಿ ಸಂಜು ಅಲ್ಲಿ Family ಬೋಲ್ ಮೈನಿ ಆಸಿ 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 ಬಾಯ್ ಬಾಯ್ ಆಸಿ ಮದ್ವೆ ಬದೇ ನನ್ನ ಮಾತಿರ್ಜು
ಹೌದಾ?
ಅದೇ.
ಅಂಗಿ.
ಇವತ್ತು ಗಂಗಮ್ಮ ಎಲ್ಲ ಡ್ರೆಸ್ಗಳನ್ನೆಲ್ಲ ಇದು ಪ್ಯಾಕ್ ಎಲ್ಲ ಮಾಡ್ತಿದ್ದಾರೆ. ಯಾರಿಗೆ ಕೊಡ್ಲಿಕ್ಕೆ ಗಂಗಮ್ಮ? ಯಾರಿಗೆ ಕೊಡ್ಲಿಕ್ಕೆ?
ನನ್ನ ಮಗನಿಗೆ.
ಹಾಂ, ಯಾರು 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 ಬಂದದ್ದು ಇವತ್ತು?
ಇದು ನನ್ನ ಮಗ.
ಹಾಂ.
ಮಗ.
ಅದು ಯಾರು?
ತಂಗಿಯ ಮಗ.
ಹಾಂ, ಇವರನ್ನು ಕೇಳ್ತಿದ್ರು ನೋಡಿ ಇಲ್ಲಿ ತಂಗಿ ನಂದು. ಏನು ಬಿಸಿ ಇದ್ದೀರಾ ತುಂಬ? ಹಾಂ.
ಬಿಜಿ ಬಿಜಿ ಬಾರಿ ಬಿಜಿ.
ದಾನ ಬಿಸಿ ಗಂಗಮ್ಮ.
ಸರಿ.
ಹೌದು ಬಾತ ಬಾಲಂದ್ರೆ.
ಅವಾಗಿ ಕೊತ್ತಂಬರಿ ಒಡೆಯ ಬಂದಿದ್ದು.
ಬ್ರಹ್ಮಲಸ್ ಹಾಂ.
ಪ್ರಮಾಣ ಬಂದು.
ಹಾಂ ದೂರಿ.
ಉಂಟಿಯಾ?
Busy, very busy person Gangamma. Gangamma ಬೇಜಾರ ಕಂಡ.
ಬೇಜಾರಾಗಲ್ಲತ್ತೆ. ಈ ಪೂರ ಇತ್ತಿನ ಪೂರ ಪಾಡುವ. ಮಾತೆಲ್ಲ ತೂಪೇರು.
ಹಾಂ. ಗಂಗಮ್ಮ ಬೋನಸ್ ಇವತ್ತು ಸಿಗ್ಲಿಲ್ಲ, ಬೇಜಾರ ಕಂಡ.
ಒಂದೆಂಚ ತಿಕ್ಕವನು.
ತಿಕ್ಕಲಂಜಿ.
ಒಂಚಿ.
ತಿಕ್ಕಲಂಜಿ.
ಒಂಚಿ.
ಇನ್ನೊಂಜಿ ಭುಜ ದತ್ತರತ.
ಹಾಂ.
ಎಂಚ ಖುಷಿ ಅಣ್ಣ?
ಬಾರಿ ವಿಷಯ.
Thank. ಅಲ್ಲೇ ತೆಂಚ ತಿರ್ತು ನೀವು they ಇತ್ತು ಬಂಡರು.
They ಕುಡರ್ ಬಂದಿದ್ದಾರೆ ಇನ್ನೊಬ್ರು ಬಿನ್ನೇರು. ಇಂದ ಬೇ ಆಲೊಂಜಿ ಪುಚ್ಚಿ ಎತ್ತನತ ಮುರಾಣಿ ಅಲ್ಲಿ ಬಲ್ತೊಳಗೆ ಮುರಾಣಿ ನಿಕ್ಕ ಡೈವರ್ಸ್ ಕೊರ್ನಿ ಅಂದತ ಆತ ಅಂದುವೆ ಆದಿಪೋಡು ಮುರಣಂಜಿ ಪುಚ್ಚೆತ್ತನು. ಅವು ಆಯನ ಲವರ್ ಬಂದಿತ್ತ ಅವು ಕೋಡೆ ಇಂಜಿ ತೋಜೊಂದಿಜ್ಜಿ ಪುಚ್ಚೆ. ಅವು ನಾಟಕದೇ ತುಕ ಉಂತುಲೆ. ದಾದ ದಾದ ಕಟ್ಟರೆ ಉಂಡಿಲ್ಲಿ. ಬೋನಸ್ ಇದು ಒಂಡ ಬೇರೆ ಬೆಚ್ಚಾಪುಣು ಬೇಜಾರ ಕಂಡ ಗಂಗಮ್ಮ ಎಲ್ಲ ಎಲ್ಲ ಬೋನಸ್ ತಿಕ್ಕುನು ಅಂತ ಇನ್ನು ದನಿ ಕಡಪುಡು ಇರ್ನ. ದಾಯ ಬಾರಿ ಅಮಾಸಾಡುಲ್ಲ ರೀ. ಹಾಂ ಮಲ್ಪಲಿ ಚಾ. ಇನ್ನು ಗಂಗಮ್ಮ ಆರ್ನ ಮೆಗ್ದಿನ ಮಗನ್ ಪಿದಾಡ್ ಪೋಂದುಲ್ಲೇರು. ಬಲಿ ಎಂಚ ಬಲಿ ಭವಿಷ್ಯ ತುಲು ಎಂಚ ತೋಜು ತುಕ ಎಂಚ ತೋಜು ತುಕ ತುಕ ಎಂಚ ಎಂಚ ಪಂಡ ಆಯಗ್ ಒಂಜಿ ಲವ್ ಫೇಲ್ಯೂರ್ ಆತಿನ ಪೋ ಉಂದುಂಡು ಬೇಜಾರುಂಡು. ಅವು ಪೋಂಡ ಪಾಡೊಂದು ಕುಡೊಂಜಿತ್ತೆ ಸೆಟ್ ಅದೇ. ಹಾಂ ಅವ ತುಂಡು ಅನ್ಪ್ಲೆ ಅದು. ರೆಡಿ ರೆಡಿ ಗೋ ಗಂಗಮ್ಮ. ಓ ದಾದ ಮಲ್ಪರ ಐತೆ ಚಾಗ್ ದಾದ ಮತ್ತೆ ಬೋರ್ಡು ಪಾಡೋರು. ಓ ಬೊಕ್ಕ ಹಾಂ ಏಚ ಅಂತ ಚಾಯ್ ಮಲ್ಪರ? ಹಾಂ ಮೋಜಿ.
ಮೂಜಿ ಪೇರ್ದೋಡಿ.
ಒಂದಿತ್ತೆ ಹೆಂಗಿತ್ತೆ ಒಂದು ಏರಲ್ಲ ಕಮೆಂಟ್ ಮಾಡು ಇಂತ ಅಂಚ ಬನ್ನೇರು ನಿಂಗೆ ಕಾರ್ ಬಣ್ಣಕ ದಾಲ ಫಂತಿಜೇರಿ. ಹಾಂ ದಾದೆ ಮೊದಲು ಎಂತ ಮಾಡಬೇಕು ಅತ್ಯಮ್ಮ ಅವಿ ನೈಟ್ ಪೊತ್ತಲಿ. ಫಸ್ಟ್ ವೇರಲ್ಲ ಇಂಚ ಸೂತಿ ಅಡಿಗೆ ಓನ್ ಆಯ್ತ ಒಂದು. ಬೊಕ ನನ್ನದ ಅದೇ ಪಂಪುಗಂತ ಬರ್ಪಿನಿ ಅನ್ನು. ಗೊತ್ತಲೇ ದಾನೆ. ತಾಯ್ಡು ಮಂಡೆ ಬುದಾಡು. ಹಾಂ ಅಂದ್ ಇತ್ತೆ ದಾದ ಎನ್ನ ಪಾಡ್ಯಾರ್ ಎಷ್ಟು ಹೇಳಿ ವೀಕ್ಷಕರಿಗೆ. ಎಷ್ಟು?
3 ಗಂಟೆ.
ಏತೆ ಅಂತ ಆಟ ನೀನಿ?
ಮೂಜಿ ಅಂತ.
ಹಾಂ.
ಸಕ್ಕರೆ ಬಣ್ಣು.
ಹಾಂ ಎಷ್ಟು?
ಒಂತ ತೀಪೆ ತಕ.
ಗಂಗಮ್ಮಗ ತುಂಬ ಹೋಟೆಲ್ ಇತ್ತು ಸೂರತ್ ಕಾಲ್ಡ್ ಅತ್ತಮ್ಮ.
ಅಲ್ಲಂದು ಹೋಟೆಲ್ ಇತ್ತು ಇಡ್ಲಿ ಮತ್ತೆ ಮತ್ತೆ ಅಂತೆ.
ಬೊಕ್ಕದೇನು ಹೋಟೆಲ್ ಲಾಸ್? ಆ ಹೋಟೆಲ್ಗೆ ದಾದ ಪುದಾರಿ ಎನ್ನ ಉದಾರಿತನ?
ಉದಯ ಅಂಗಡಿ ಇತ್ತನ.
ಬೊಕ್ಕದಾದ?
కొంచెం ಗೂರ್ಗಂಗಲ್ಲ ಇರ್ತದೆ.
ఒక ಸೀಟು
ಹಾಂ.
ಐಟ್ ಚಾ ತೋಟೆ.
ಹಾಂ, ಚಾ ಮಾತ್ರನಾ?
ಚಾ.
ಬೊಕ್ಕ?
ಒಣಸು.
ಒಣಸಿತ್ತು ಒಣಸು. ದಾದ ಒಣಸು?
ಒಣಸು ನಿಂದು ಕಡಲೆ ಗಸಿ. ಉಪ್ಪಾಡು.
ಹಾಂ.
ಸೋತ್ಕಲ್ಲ.
ಇತ್ತೆ ಮೀರಿತದ ಮನೀಶ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆತದ ದಾದಮ್ಮ?
ಬಾರಿ ಗೌರಿ ಒಂದು ಒಂದು.
ಒಂದು ಪಪ್ಪ ಪಪ್ಪ ಹೀರೋ ಕ್ಯಾಶ್ ಹಿಡ್ಕೊಂಡು ಹೋಯ್ತಿನ?
ನಾನು ದೊಡ್ಡ ತೊಂದರೆ.
ಏ ಏತೈತು ಮಲವಲ್ಲ ಕೈಕುಲು ಬರೋದಿತ್ತಾನ ಚಾವರ್ರೆ?
ಅಲ್ಲಿ ಬೇರೆ ಲಾಡ್ದಾಗಲು ಮತ್ತೆ.
ಅಂದ ಅಂಚ ಬೇತೆ ಬೇತೆ ಪರ್ನದ ಪೋಡಿ ಮಾತ್ರ ಅಂತ ಜರ.
ನೋಡಿ, ಪುಟ್ಟು.
ಹಾಂ, ಪುಟ್ಟು.
ಪುಟ್ಟು ಪುಟ್ಟು.
ಒಲ್ತಾ?
ಪುಟ್ಟು ಮೇಲೆ ಬಾಜನ ಉಂಟತ್ತ ಉದ್ದ.
ತೆಗೆದು ಬಾಜಂದೆ ಬಲೆ ಪುಟ್ಟುದ ದೇಕಿ. ಗೈಸ್, ಕೇರಳ ಪುಟ್ಟು ಮಾತೊಂದಿತ್ತಾರೆ ಆಯ್ತಾ. ಅವು ಅಮ್ಮಿರ ಅಪ್ಪಗ ಹೋಟೆಲ್ ಉಪ್ಪುನಾಗ ಐತಾಗ ಒಂಜಿ ಬಾಜನ ಉಂಡು ಪಂಡ ಒಂಜಿ ಎಲ್ಲಿಯ ಐನ್ ಎಂಚ ಮಲ್ತೊಂದಿತ್ತೀರ ಐತ ಒಂಜಿ ಪುಟ್ಟುದ ಒಂದು ಇಂಚ ಒಂದು ಎಂಚಮ್ಮ ಒಂದು ಐತ ದೆಪ್ಲೆ ಐತ. ಹಾಂ, ಉಂಡು. ಹಾಂ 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 ಸಿಡಿ ಮಾತು ಬ್ರದರ್ಸ ನಂಬೇರ್ನ. ಹಾಂ.
ಪುಟ್ಟು ಗೋಧೆ ಪೊಡಿ ಬಿರಸು. ಅರ್ಧ ಪೊಡಿ ಆದಿತ್ತ ಪೊಡಿ ಯಾರು. ಬೆರಸು ಬೆರಸದೆ ತಾರಾಯ ಬಾರ್ದೆ. ಸುರು ತಾರಾಯ ಬಾರ್ದು. ಒಂದೇನು ಪೂರ ಬಾರ್ದಾಕ ನೀರು ತಾರಾಯ ಬಾರ್ದು. ಅಡಿಟೊಂದು ತಾರಾಯ ಬಾರ್ದು. ಒಂದೇ ಸುರು ಬಾರ್ದೈತಿ. ಪಾಡು ನೀರು ಕೊದ್ದು. ನೀರು ಕೊದ್ದು ಪುಟ್ಟು ತಾರಾಯನ್ನು ಪಾರ್ದು. ನಮ್ಮ ಮೂಳಿದ್ದು ಸಿಕೆ ಹಾಕ್ಬಿಡು. ಅಂಚನೆ ಸಿಕೆ ಆತೇಕ.
ಹಾಂ, ಉಂದದ. ಹಾಂ, ಒಂದು ಕುಕ್ಕರ್ದಲಕ್ಕ.
ಕುಕ್ಕರ್.
ಹಾಂ.
ಹಾಂ.
ಸೆಕೆ ಬನ್ನಾಗ ಬೇಗ ರೊಚ್ಚುಡದ. ಹಾಂ, ಅದೇ.
ಪೋ ಈ ಪೂರೈತ್ನ ಬಾಡುವ ಮಾತಾಡಲ ಬಂತೆ.
ದಾದಂದು?
ಮನುಷ್ಯ ನಮ್ಮ ನಮ್ಮ ಏನು ಬೊಜ್ಜದ ರಡ್ಡು ಜನ ಅಂದೆ. ವಿಜಯನಗರ ಪಿಲ್ಮಿ ನೀವು.
ಈರ್ನ ಪುಟ್ಟರು ಮೂಲ ಚಾಯ್ ನೆಟ್ಟ ಅಡಿ ಬತ್ತು ನಾನು.
ಪಿಲ್ಮಿ ಕಲೆಕ್ಷನ್ ದಾರ.
ಹಾಂ, ದಾದ ನೀರು.
ಹಿಂಗೆ ನಾವು ಬಂದಿದ್ದೆ ರೀಲ್ಸ್ ದಾರು.
ಹಾಂ.
ರೀಲ್ಸ್ ದಾರು.
ರೀಲ್ಸ್ ದಾರ್.
ನಾನೇನು ಎಂತೆಲ್ಲ ಕೇಳ್ತೀನಿ ಹಂಗೆ ಬರ್ತೆ.
ಬೇಜಾರ ಕಂಡ ಬೋ
ಮೋನೆ ಬೇಜಾರ ಕಂಡ.
ಅವ ಬೋನಸ್.
ನಾಳೆ 10:30ಗೆ ನೀವು ಸಿದ್ಧಕಟ್ಟೆಗೆ ಬನ್ನಿ.
ಯಾಕೆ?
ಮೈಲಟ್ಟು ಇಜ್ಜಿ. ಆಯ್ತಾ?
ಅಮ್ಮ ಕೇಳೋದಿತ್ತೀರಿ ಬೋನಸ್ ಹಾಕೊಂಡು ಒಂದು ಪಾರ್ಟಿ ಬರೋಣ ನಾನು ಇರ್ಲಿಕ್ಕೆ ಕೊಡು.
ನಾಳೆ ಹಿಂಗೆ ನಾ
ಓಕೆ.
ಪಾರ್ಟಿ ಮಾಡ್ತಾರೆ.
ಓಕೆ ಆಯ್ತಮ್ಮ.
ಒಂದು 3,000 ಇತ್ತು.
ಅವಳ ಸಾರ ದಿಕ್ಕುನಾದ ಪೋಸ್ಟ್ಪೋನ್ ಆಗಿದೆ. ನಾನು ಇನ್ನಿಂದ ಇತ್ತು ಬೋನಸ್, ಅದು ಪೋಸ್ಟ್ಪೋನ್ ಆಗಿ ನಾಳೆಗೆ ಹೋಗ್ತಿದೆ ಬೋನಸ್ ಅಮ್ಮನಿಗೆ.
ಮೈಲೊಟ್ಟು.
ಮೈಲೊಟ್ಟು ಬೋನಸ್ ಅಪ್ಪಂಡ ಕುಲ್ಲುಗೆಲ್ಲೆ. ಆ.
ಹಾಂ.
ಕುಲ್ಲುಗ.
ದೂರ ಬರಜ.
ಹಾಂ, ಕುಳ್ಳುಗನೆಲ್ಲ ಅವಳು ಜೀಜಿ ಕೊಡೆ ಕುಳ್ಳುಗನ್ನೆ.
ಅವ ಕುಳ್ಳುಗ ಅಲ್ಲೇ.
ಕುಳ್ಳುಗ ಬಾತು ಚೆನ್ನ.
ಫೈನಲಿ ಆಯ್ತಾ ಚಾ ಆಯ್ತಾ? ಚಾಯ್ ಕೊಡಿ ನಮಗೆ, ಚಾ ಕೊಡಿ. ಇವತ್ತು ಚಾ ಆಗಿದೆ. ಮತ್ತು ಬೊಕ್ಕ ಎಂಕಲ್ಲಂದೆ ನೀ ಬಿಲ್ಲಿನ ದದಿ ದದಿ ಓಯ್ ಮೂಲ್ತುಲ್ಲದಿ ದದಿ ಓಲು ಅದು ಪೋಯಿನಾಲ್ ಬತ್ತಲ್ಲ. ಹಾಂ.
ಎಂಗಾಲೊಂಜಿ ಬುಚ್ಚಿ ಎತ್ತುಂಡು ಪೆರ್ಮಾರಿ ಬತ್ತನ ನಾಯಿ ಬತ್ತನ ನಂಗೆ ಗೊತ್ತಿಜ್ಜಿ ಕೋಡ ರಾತ್ರಿ ತಿಂತಿ ನಾಡೊಂದಿಲ್ಲ. ನಾಡೊಚ್ಚಿ ನಾಡು ಬರ್ತಡೆ ಎಡ್ಡೆ ಏರ ಅಂಡಲ.
ಅಂತಲಂತೆ ಪನ್ಪೆ ಎಂಕಲ್ಲೊಂಜಿ ಪುಚ್ಚೆ ದಾದ.
ಎಂಗಾಲೊಂಜಿ ಪುಚ್ಚೆ ಕೋಡಿ ಒಂಜಿ ಮುಳ್ತೊಂದಿಲ್ಲ, ಬಾರಿ ಎಡ್ಡೆ ಪುಚ್ಚೆ.
ಮಾರಿ ಉಂಡ ಪುಚ್ಚೆ. ಒಂಜಿ ಪುಚ್ಚೆ ಮೂಲೆ ಎತ್ತುಂಡು, ನಾಲ್ ಪುಚ್ಚೆ ಎತ್ತುಂಡು ಇತ್ತು ಒಟ್ಟು ಆಜಿ ಪುಚ್ಚೆ ಎತ್ತುಂಡು ಒಟ್ಟು. ಆಯ್ತು, ಒಂಜಿ ಪುಚ್ಚೆ ಕೋಡೆಯಿಂದ ಗಂಗಮ್ಮನ ಬಲಿಯಿಂದ ಇಲ್ಲ. ತುಂಬ ದುಃಖ ತೃಪ್ತರಾಗಿ ಇವತ್ತೊಂದು ಬಜ್ಜೆಗೆ ಹೋಗಿ ಬಂದಿದ್ದಾರೆ.
ಪಣಜ ಬಾಳಚಿ ಬಾಳೆ.
ಅದೇ.
ಬುಜ್ಜದ ಅಕು ತೂಪೇರು ಮಾತ.
ಜಾಲ ಜಾಲಾಬ್ಜಿ ಅಂಚ ಪುಚ್ಚೆ ಒಂಜಿ ಸಾಧಾರಣ ಮೈಕಟ್ಟು ಬೂದು ಬಣ್ಣ ತಮ್ಮ ಹೂ ಬಣ್ಣ.
ಬುಲ್ಲು ಬಣ್ಣ.
ಬೊಲ್ದು ಬಣ್ಣ ಸಾಧಾರಣ ಮೈಕಟ್ಟು. ಯಾರಾದರೂ ನೋಡಿದರೆ ಅದನ್ನು ಹುಡುಕಿ ಕೊಡಿ.
ಹುಡುಕಿ ಓಲು ಓಲು ಹುಡುಕು.
ಓಲಂಡ್ ಇತ್ತುಂಡ ಏನಿಲ್ಲ ಪುಷ್ಪಕನಿಲ್ಲ ಹೌದಪ್ಪ.
ಪುಷ್ಪಕರ ಬಾಳ್ ಮಲ್ದಿಗೆಂಡೆ.
ದಾದಿಗೆ?
ಇಜ್ಜಿಗೆ.
ಮೇರೆ ಧರ್ಣವಕ್ಕನ ಮಿತ್ತಿಲ್ಲ.
ಧರ್ಮಕಾಲನ ಇಜ್ಜಿಗೆ.
ఒక ಮುಖಲ್ಲ ಪದ್ಮಿನಕಲಿಲ್ಲ.
ಅವಳ ಅಜ್ಜಿ ಅಡೆ ಬೋಪುಜಿ.
ಓ, ಒಂದು ಬೇರೆ ಇರ್ನ ಅಕ್ಕನ ಅವಳು ತೀರ್ಥ ಮಂಡೆ.
ಅಕ್ಕನ ಅವಳೆ ಮೊನ್ನೆ ಅಕ್ಕನ ಅವಳ ಹಾಕು.
ಒಂದು ಮೋಸ್ಟ್ಲಿ ಹೇಮಲತಾ ಇವರ ಅಕ್ಕ ಅವರು ಮಂಡೆ ಕಲ್ದಾಕದ ಕೇಳ್ತಾರಲ್ಲ.
ಇಜ್ಜಪ್ಪ ಪಾಪ ಅಪ್ಪಲಾಲ ಮಲ್ಲು ಜೇ.
ಅಪಂಡ ಮೋಸ್ಟ್ಲಿ ಎನ್ನ ಪಪ್ಪಗ್ ಪುಚ್ಚೆದು ಉಂಡ ಒಂದು ಎತ್ತಿಜಿ.
ಆರ ಕೀರ್ತಿನ ಅರೇ ನಂಬರೇ ಒಂದು ಅಲ್ಲ ಚ ಚ ಚ ಚ ಚ ಚ ಚ ಸರಿ.
ನೀವು ಎಂತ ಹಸ್ಬೆಂಡ್ ಹೋಗಿ ಹಾಗೆ ಹೇಳುದು? ಹಾಗೆ ಯಾಕೆ ಹೇಳುದು ನೀವು?
ಎಟ್ವಂಟಿಗೆ ಬಂಡ ಮಲ್ಪು ಮನರವಲ್ಯ.
ಎನ್ನ ಪಪ್ಪಗ್ ಅರೆಗ್ ಪುಚ್ಚೆದುಂಡು ಆವೊಂದಿತ್ತಿಜಿ ಪಂಡ ದಯ ಪನ್ನಗ ಐತ ರೋಮ ಮಾತ ಬಂಜಿದುಲೆ ನಮ್ಮ ಒನಸ್ ಮಲ್ಪುನ ಬಂಜಿದುಲೆ ಪೋಣುಂದಾಂಡ ಅವ ಹೆಲ್ತ್ಗೆ ಪೂರ ಎಡ್ಡೆ ಅತ್ತಿಗೆ ಐಕೋಸ್ಕರ ಅರೆಗ್ ಪುಚ್ಚೆದುಂಡು ಆವೊಂದಿತ್ತಿಜಿ. ಅವು ಮೊಕ್ಲಿಗೆ ಗೊತ್ತಿಜ್ಜಿ, ನಿಕ್ಲೆ ಗೊತ್ತಿಜ್ಜಿ ಅತೆ? ಹಾಂ, ಗೊತ್ತಿಜ್ಜಿ ಅಂದ್ರೆ ಸಾಂಕ್ದಾರ ನಾಲೈನ್ ಪುಚ್ಚೆ ಮಾತ ಐನ್ ಪೂರ ಬುಡ್ಪೈತೆ ಕೊನೋದೇನು ಅದು ಉಂಡು ಸಾಂಕ್ದ.
ಒಂಜಿ ಬುತ್ತಿ ದೀಪೆ.
ಹಾಂ.
ಇಲ್ಲಡಿ.
ಒಂಜಿ ಪುಚ್ಚೆ ಅಮ್ಮ ಬುತ್ತಿರ ಒಂಜಿ ಪುಚ್ಚೆದಿಲ್ಲಿ.
ಅವು ಎದು ಇಂಚ.
ಮನ್ನಾಗ ಪೆಟ್ರೋಲ್ ಕಂತಿತ್ತ, ಅವೇನು ಕಂಡಿಡ್ದಿತ್ತ, ಅವೇನು ಕಂಡದಿನಿ ಮೂಲ ಹಾಲು ಪಾಪುಲಿ ಇತ್ತೆ ತಿಕ್ಕಂಡು ಕೊರ್ಲೆ ಗಂಗಮ್ಮ ನಿಮ್ಮ ಅಸ್ಸ.
ಬರ್ಸೋದು ಪೋಲೆ ಮಗ.
ಒಂದು ಅದು ಬೋನಸ್ ಲೆಕ್ಕ ಕೊಡಿರ್ನ. ಓ.
ಕೊಡ ಮಂಡೆ.
ಹಾಂ.
ಪೆಟ್ರೋಲ್.
ನೇ ಪರದ.
ನೈ ಪರ ಐತೆ.
ಓಯ್.
ಪರ ಪಾಡು.
ಆಡೆ ಕೊರ್ಲಿ ಮಾಮ, ಮಾಮ ಸುತ್ತಾನ.
ಪತಂಡ್ರನಾ?
ಹಾಂ.
ಹೌದೇ.
ಮಗ ಮೈ ಬರ ನಿಕ್. ಹಾಂ, ಅವು ನಿಕ್ಕಿದೆ ಅದಕ್ಕೆ ಸಂಘ ಕುಲ್ಲ ಮನಪಂತೆ.
ಅವ್ನು ಸೈಡ್ ಲೈಟ್ ಮಾಡಿ.
ಓ ಲೈಟ್.
ಲೈಟ್ ಮಾಡಿ.
ಲೈಟ್ ಮಾಡ್ಗ ಉಂಟ್ಲೆ ಆ ಪಾಡಿಯ. ವಿಷಯ ಬರ್ನಾಗ ಬೈಕ್ ಪೋನ ಆಯ್ನಾತ ಜಾಗ್ರತೆ ಬೋಡು ಮನೆ ಹೆಲ್ಮೆಟ್ ಮಾತ ಪಾಡೊಂದು ಬೋಡ ದಾಯೆ ಬರ್ನಾಗ ಬಿರಾವದಲ್ಲಿ ಪೊಂಜಿ ಇಂಗ್ಲು ಪೋನಾಗ ಆಕ್ಸಿಡೆಂಟ್ ಆತಂಡು ಪಂಡ ಆರು ಬಾರಿ ಫಾಸ್ಟ್ ಇತ್ತೇರು. ಆಯ್ನಾತ ಜಾಗ್ರತೆ ಪೋಕ ಮಾತೆರ್ಲ. ನೆಕ್ಸ್ಟ್ ಲಾಗ್ ತಿಕ್ಕ ಬಾಯ್. ಮತ್ತು ಅವು ಆರಿಗೆ ಆಕ್ಸಿಡೆಂಟ್ ಆಯ್ನಾರು ಆಯ್ನಾತ ಬೇಗ ಹುಷಾರಾದ ಬರಡು. ನಿಕ್ಲಿ.
Hi guys, bye.
Next log ತಿಕ್ಕ ನೆಕ್ಸ್ಟ್.
Bye.
ಬೊಕ್ಕ ಯಾವ್ದಾರಿಗೆ ಜನ ಆಯ್ನಾತ ಬೇಗ ಗುಣಮುಖರಾದ ಬರಡು ಹುಷಾರಾದ. S, boy.